ಈಗ ಬಸನಗೌಡ್ರೆ,
ಎಲ್ಲ ಬೆಂಗಳೂರು ಕೆರೆ ಮುಳುಗಿಸಿ ಕಾಂಪ್ಲೆಕ್ಸ್ ಕಟ್ಟಿಕೊಟ್ರು.
ಈಗ ಅವ್ನು ಅಲ್ಲಿ ಲುಲು ಮಾಲ್ ಬರ್ತಾ ಇರೋದು ಫುಡ್ ಪ್ರೊಸೆಸಿಂಗ್
ಅದು ಪರಿಸರದವರಿಗೆ ಗೊತ್ತಿಲ್ಲ. ಇವತ್ತು ಬೀದರ್ ಜಿಲ್ಲೆ
ಆಯ್ತು, ಮುಂದೆ ಹೋಗುವ.
ಸಭಾಪತಿಗಳೇ, ಬಸನಗೌಡ್ರೆ, ಲುಲು ಮಾಲ್ ಬರ್ತಾ ಇರೋದು ಮಾಲ್ ಕಟ್ಟಕ್ಕಲ್ಲ,
ಇವತ್ತು ಅಧ್ಯಕ್ಷರೇ, ಬೀದರ್ ಜಿಲ್ಲೆಯಲ್ಲಿ 1 ಎಕರೆ
ಫುಡ್
ಫಾರ್ ಫುಡ್ ಪ್ರೊಸೆಸಿಂಗ್ ಯೂನಿಟ್ಗೆ ಅವ್ರು ಇದು ಮಾಡಿದ್ದಾರೆ.
ನೀವೇ ಲುಲು ಮಾಲ್ದಾಗ ಪಾರ್ಟ್ನರ್ ಇಲ್ಲ ಸುಮ್ಮನೆ, ನೀವೇ ಲುಲು ಮಾಲ್ದಾಗ ಪಾರ್ಟ್ನರ್ ಇಲ್ಲ.
ಆಮೇಲೆ ಎರಡನೇದು ಬಸನಗೌಡ್ರ, ವರ್ಲ್ಡ್ ಎಕನಾಮಿಕ್ ಫೋರಂ ನಲ್ಲಿ ಹೋಗಿ ಭೇಟಿ ಹಾಕೊಂಡ್ರೆ ಅವರಿಗೆ ಅದು ಮರ್ತೋಗ್ಬಿಟ್ಟಿದ್ದೀರಾ ಅಂತ ಅಷ್ಟೇ.
ಖರ್ಗೆ ಅವರ, ನೀವೇನ್ ಲುಲು ಮಾಲ್ದಾಗ ಪಾರ್ಟ್ನರ್ ಇಲ್ಲ.
ಈಗ ಬಿಜಾಪುರ ಏರ್ಪೋರ್ಟ್ ಅದು ಎನ್ವಿರಾನ್ಮೆಂಟ್ ಸಲುವಾಗಿ ಯಾಕೆ ಹಿಡಿದಿದ್ದಾರೆ? ಎನ್ವಿರಾನ್ಮೆಂಟ್ ಕ್ಲಿಯರ್ ತಗೊಂಡಿಲ್ಲ ಹಿಂದೆ PWD ಅಂತೇಳಿ ಮಾಡ್ತಾ ಇದೀವಲ್ಲ ಈಗ.
ಯಾಕೆ ನೀವು ಪ್ರಯತ್ನ ಮಾಡಲಾಗಿರಿ? ವಿರೋಧ ಮಾಡಕತ್ತೀರಿ ನೀವು.
ಆ ಎನ್ವಿರಾನ್ಮೆಂಟ್ ಇದ್ರ ನಾವು ಬಿಜಾಪುರ ಇಂಟರ್ಫೇರ್ ಮಾಡ್ತಾ ಇದೀವಲ್ಲ ಈಗ.
ಕಪಿಲ್ ಸಿಬಲ್ ಅಂತ ತುಟ್ಟಿ ವಕೀಲ್ ಕೊಟ್ಟು ಇಡೀ ವೈಲೇಷನ್ ಕ್ಯಾಟಗರಿ ವಿರೋಧ ಮಾಡಕತ್ತೀರಿ.
ಹಿಂದೆ
ಅದಕ್ಕೆ ಬಿಜಾಪುರ ಅದ ಪಟ್ಟಿಗೆ
ಅದು ಒಂದು ಭಾಗ. ಈಗ ನಾವು ಈಗ ನೀವು ಅಲ್ಲಿ ಏನಾಗಿದೆ, ಎನ್ವಿರಾನ್ಮೆಂಟ್ ಪರ್ಮಿಷನ್ ತಗೋಬೇಕಾಗಿತ್ತು, ನೀವು ತಗೊಂಡಿಲ್ಲ.
ಯಾರು
ಆಯ್ತು
ಈ ನಮ್ಮ ವಿಮಾನ ನಿಲ್ದಾಣಕ್ಕೂ ತಗೋಬೇಕಾಗಿತ್ತು, ತಗೊಂಡಿಲ್ಲ. ಈಗ ನಾವು ಬರೆದಾಡ್ತಾ ಇದೀವಿ ಅದನ್ನ.
ಯತ್ನಾಳ್ ಈಗ ಮಾತಾಡಿ, ಮಾತು ಮುಗಿಸಿ ಬೇರೆ ಮಾತಾಡ್ಬೇಕಲ್ಲ.
ನೋಡಿ ಅಧ್ಯಕ್ಷರೇ, ಇವರಿಗೆ ನೋಡಿ ಅಧ್ಯಕ್ಷರೇ, ಅವ್ರು ಏನ್ ಮಾತಾಡ ಮಾಡ್ಲಿ.
ಆಮೇಲೆ ಲುಲು ಮಾಲ್ ಅವ್ರು ಫುಡ್ ಪ್ರೊಸೆಸಿಂಗ್ ಬರ್ತಾರೆ, ಮಾಲ್ ಕಟ್ಟಕ್ಕೆ ಬರ್ತಾ ಇಲ್ಲ ಅಲ್ಲಿ ಬಿಜಾಪುರಕ್ಕೆ.
ಅಲ್ಲ, ಬೇರೆ MLAಗಳು ಮಾತಾಡ್ಲಿಕ್ಕಿದ್ದಾರೆ ಉತ್ತರ ಕರ್ನಾಟಕ ಬಗ್ಗೆ ಚರ್ಚೆ ಮಾಡಿ.
ಅವರ
ಫುಡ್ ಪ್ರೊಸೆಸಿಂಗ್ ಯೂನಿಟ್ ಬರ್ತಾ ಇದ್ದಾರೆ.
ನೀವು ಬೇಗ ಮಾತು ಮುಗಿಸಿ, ನಿಮ್ಮ ವಿಚಾರ ಏನು ಮಾತು ಮುಗಿಸಿ,
ಅಧ್ಯಕ್ಷರ, ಅವರ ಆಡಳಿತ ಪಕ್ಷದ
ಫುಡ್ ಪ್ರೊಸೆಸಿಂಗ್
ನಿಮ್ಮ ಮಾತು ಮುಗಿಸಿ.
ಅವರ ಮನೋಸ್ಥಿತಿ, ಅವರು ಈಗ ಯಾವ ರೀತಿ ತೊಂದರೆ ಕೊಡ್ತಾ ಇದ್ದಾರೆ ಎಲ್ಲರಿಗೂ ಗೊತ್ತಾಗಿದೆ. ಯಾರು ಕೊಡ್ತಾ ಇದ್ದಾರೆ ಅನ್ನೋದು ಗೊತ್ತಿದೆ.
ಆಯ್ತು, ಮುಂದಕ್ಕೆ ಹೋಗ್ಲಿ,
ಅದು ಕಾಲದಲ್ಲಿ ನಾವು ಸುಪ್ರೀಂ ಕೋರ್ಟಿಗೆ ಹೋಗಿದ್ದೀವಿ.
ಮುಂದಕ್ಕೆ ಹೋಗುವ.
ಏನಾದರೂ ಮಾನವೀಯ ದೃಷ್ಟಿಯಿಂದ, ರೈತರ ದೃಷ್ಟಿಯಿಂದ ಇವರಿಬ್ರು ಪ್ರಭಾವಿ ಸಚಿವರು ಅದಾರ, ಅವ್ರು ಏನಾದ್ರು ಮಧ್ಯಸ್ಥಿಕೆ ವಹಿಸ್ತಾರೆ ಅಂತೇಳಿ ಪ್ರಯತ್ನ ಮಾಡಿದ್ವಿ, ಮಾಡೋದಿಲ್ಲ, ಬಿಡ್ಲಿ.
ಮತ್ತೆ ಮಾತಾಡ. ಓಕೆ,
ಮುಂದೆ ಏನಾಗ್ತೈತೆ ಹಣೆ ಅತಿ ಹಿಂದುಳಿದ ಭಾಗ, ಯಾಕಂದ್ರೆ ಅದು ಬೆಳೆ ಅಭಿವೃದ್ಧಿ ಆಗ್ಬಾರ್ದತ್ತಿದ್ರೆ ಬಿಡ್ಲಿ.
ಆಯ್ತು, ಮುಂದಕ್ಕೆ ಹೋಗುವ ಈಗ. ಎಲ್ಲಿ? ಓಕೆ, ನೆಕ್ಸ್ಟ್ ನೆಕ್ಸ್ಟ್.
ಆದ್ರೆ ಬೀದರ್ ಜಿಲ್ಲೆಯಲ್ಲಿ ಯಾವ ಅರಣ್ಯ ಮಂತ್ರಿಗಳಿದ್ದಂಥ ಜಿಲ್ಲೆಯಲ್ಲಿ ಮಾಲಿನ್ಯಕಾರಕ ಕಂಪನಿಗಳಿಂದ ವಾತಾವರಣ ಕಲುಷಿತ ಕೈಗಾರಿಕಾ ಪ್ರದೇಶದ ವಿಷಗಾಳಿ
ಯಾದಗಿರಿ ಡಿಸ್ಟಿಕ್ ಅಣ್ಣ, ಯಾದಗಿರಿ ಡಿಸ್ಟಿಕ್, ಯಾದಗಿರಿ ನಿಮ್ ಕೈಯಾಗಿದ್ದದ್ದು ಯಾದಗಿರಿ.
ಯಾದಗಿರಿ, ಒಟ್ಟ ಯಾದಗಿರಿ ಅಲ್ಲೇ ಚಿಂಚೋಳಿಯಲ್ಲಿ ಸಿಮೆಂಟ್ ಫ್ಯಾಕ್ಟ್ರಿ ಅದಾವ್ರಿ, ಸಿಕ್ಕಾಪಟ್ಟೆ ಧೂಳು, ಸಿಕ್ಕಾಪಟ್ಟೆ ಮಾಲಿನ್ಯ.
ಆಯ್ತು, ಮುಂದೆ.
ಆದ್ರೆ ನಮ್ಮ ಮಾಲಿನ್ಯ ಅಧಿಕಾರಿಗಳಿಗೆ, ಯಾಕಂದ್ರೆ ದಿನಾ ಮುಂಜಾನೆ ಮಂತ್ರಿಗೆ ಫೋನ್ ಏನಂದ್ರೆ ಅದು ಹೋಗಿ ಅದು ಯತ್ನಾಳಂದು ಏನಾಯ್ತು, ಯತ್ನಾಳದ್ದು ರಿಪೋರ್ಟ್ ಕಳಿಸ್ರಿ, ದೆಹಲಿ ಮಾಡ್ಲಿ ಅದು ಏನು ಮುಂದೆ ಒಂದು ನಮ್ದು ಕಾಲ್ ಬಂದಾಗ ನಾವು ಹೇಳ್ತೇವೆ ಅಧ್ಯಕ್ಷರೇ.
ಆಯ್ತು, ಈಗ ನೆಕ್ಸ್ಟ್. ಈಗ ಅಬ್ಬಾಯಿ ಮಾತಾಡಿ,
ಅಧ್ಯಕ್ಷರೇ, ನನಗೆ ಒಂದು ನಿಮಿಷ. ಅಧ್ಯಕ್ಷರೇ, ಅಧ್ಯಕ್ಷರೇ,
ಈಗ
Yatnal ಮಾತಾಡಿ ಆಯ್ತಲ್ಲ,
ಅಧ್ಯಕ್ಷರೇ,
ನಾನು ಅಧ್ಯಕ್ಷರೇ
ಆಯ್ತಾ, ಮಾತಾಡಿ ಆಯ್ತಲ್ಲ ಇವ್ರೆ?
ಅಧ್ಯಕ್ಷರೇ, ಅಧ್ಯಕ್ಷರೇ,
ಇವತ್ತು ನಾನು ಒಂದೇ ವಿನಂತಿ ಮಾಡ್ಕೋತೀನಿ, ನಮ್ಮ ಉತ್ತರ ಕರ್ನಾಟಕದ ಸುಮ್ಕೊಂಡ್ರಿ ನೀವು ಹಿಂಗ ಅನ್ಕೋತೆ
ಅಧ್ಯಕ್ಷರೇ, ಆ ಚುಂಚ
ಆಯ್ತು,
ನಮ್ಮ ಜಿಲ್ಲೆಯವ್ರು ನೀವು ಮಂತ್ರಿ ಆಗ್ಬೇಕಂತ ನಮಗೂ ಇದೆ. ನೀವು ಕೇಂದ್ರ ಸಚಿವರಾಗಿದ್ದೀರಿ, ಪವರ್ಫುಲ್ ಆಗಿದ್ದೀರಿ, ಎಲ್ಲ
MB Patil ಅವರೇ ಮುಗಿಸ್ರಿ ಅವರ ಮಾತನ್ನು. ಈ ರೀತಿ ಹೋದ್ರೆ ಹೇಗೆ? ಪ್ರತಿಯೊಂದಕ್ಕೆ ಚರ್ಚೆ ಮಾಡಿ ಉತ್ತರ ಕರ್ನಾಟಕ ಚರ್ಚೆ ಮುಗಿಲಿಕ್ಕೆ ಸಾಧ್ಯ ಉಂಟಾ?
ನಿಮ್ಮ ಸರ್ಕಾರ ಬಂದಾಗ ನಿಮ್ಗೆ ಮಂತ್ರಿನೇ ಮಾಡಂಗಿಲ್ಲ ಅವರು.
ಮಂತ್ರಿ ತಗೊಂಡು ಏನ್ ಮಾಡೋದ?
ಅಬ್ಬಾಯಿ ಅವರೇ,
ಸ್ಪೀಕರ್ ಆಗ್ರಿ, ಎರಡು ಕಡೆ ಬ್ಯಾಲೆನ್ಸ್ ಮಾಡ್ತೀರಿ.
ಸ್ಪೀಕರ್ ಬೇಡ, ನಾಗ ಮಂತ್ರಿನೂ ಬೇಡ,
ಪಾಟೀಲ್, ಅದು ನಾನು ಬಿಟ್ಟು ಬರೋದಿಲ್ಲ.
ಸ್ಪೀಕರ್ ಸ್ಪೀಕರ್ ಬರಬಾಗ್ತದೆ.
ಸ್ಪೀಕರ್ ಬೇಡ, ಏನಾರ ಅವಕಾಶ ಸಿಕ್ಕರೆ ಮುಖ್ಯಮಂತ್ರಿ ಆಗ್ತೀನಿ ಅಧ್ಯಕ್ಷರೇ.
ಯಾರು ತಪ್ಪು ಮಾಡಿದ್ರೆ ಎರಡು ಮಾಡ್ತೀರಿ.
MB Patil ಅವರೇ,
ನಮ್ಮ ಕ್ಷೇತ್ರ
ಅಧ್ಯಕ್ಷರೇ,
ಅಧ್ಯಕ್ಷರೇ,
ನೀವು ಮಾತಾಡಿ ಮುಗಿಸಿ,
ಅಧ್ಯಕ್ಷರೇ, ಒಂದ್ ಗೌಡ್ರೆ, ಒಂದ್ ಸೆಕೆಂಡ್
ಇವತ್ತು ನಾನು ಅಧ್ಯಕ್ಷರೇ,
ನೀವು ಮಾತಾಡಿ.
ಸಲಕ್ಕೆ ಗೌಡ್ರೆ.
ಇವತ್ತು ಪ್ರವಾಸೋದ್ಯಮದಲ್ಲಿ
ಸರ್, ಅದು ಫ್ಯಾಕ್ಟ್ರಿ ಸರ್.
ಇಲ್ಲ, ನೀವು ಮಾತಾಡಿ ಮುಗಿಸಿ. ಏ, ಅವ್ರಿಗೆ ಉಪದ್ರ ಮಾಡಬೇಡಿ, ಮಾತಾಡಿ.
ಅಧ್ಯಕ್ಷರೇ, ನಮ್ಮ ರೈತರ ಕಬ್ಬ ಮಹಾರಾಷ್ಟ್ರಕ್ಕೆ ನಾವು ಬಿಕ್ ಚಿಂಚೋಳಿಗೂ ನಮ್ ಕಬ್ಬ ಹೋಗ್ತ.
ಅವ್ನಿಗೆ ಹೇಳಿ ಸ್ವಲ್ಪ, ನೀವು ಮಾತಾಡಿ.
ಸಚಿವರಿಗೆ ದಯಮಾಡಿ
ಅಧ್ಯಕ್ಷರೇ, ನಾನು ರೈತರ ಹಿತದೃಷ್ಟಿ ಮಾತಾಡಿದ್ದೀನಿ.
ಶುಗರ್ ಫ್ಯಾಕ್ಟರಿ ಹಾಕ್ಯಾರ.
ಆಯ್ತು
ಅವರು ಮಾಡೋದಿಲ್ಲ, ನೀವು ಪರ್ಮಿಷನ್ ತಗೊಳ್ಳಿ ಏನೋ ನೆಪ ಹೇಳಿದ್ರೆ ಹೇಳಲಕ್ಕ ಮುಂದಕ್ಕೆ ಹೋಗ್ತಾರೆ, ಅದು ಬಿಟ್ಟರೆ ಮತ್ತೊಂದು ಹಾದಿಲ್ಲ.
ಆಯ್ತು, ಮುಂದೆ ಹೋಗಿ ಅಂದು ಕನ್ಕ್ಲೂಡ್ ಮಾಡಿ,
ಇವತ್ತು ಪ್ರವಾಸೋದ್ಯಮ ಮೈಸೂರಿಗೆ ಎಷ್ಟು ನೀವು ಪ್ರಾತಿನಿಧ್ಯ ಕೊಡ್ತೀರಿ, ಮೈಸೂರು ದಸರಾಕ್ಕೆ ಎಷ್ಟು ಪ್ರಾತಿನಿಧ್ಯ ಕೊಡ್ತೀರಿ, ಉತ್ತರ
ಕನ್ಕ್ಲೂಡ್ it.
ಯಾರು ತಗೊಂಡ್ರು?
ಕರ್ನಾಟಕದಲ್ಲಿ
ಯಾರು ತಗೊಂಡ್ರು?
ಏನು ಪ್ರವಾಸೋದ್ಯಮಕ್ಕೆ ಏನು
ಆಯ್ತು, ಮುಂದಕ್ಕೆ ಹೋಗುವ.
ಎಲ್ಲ ಅದೇ ಹೇಳಕತ್ತೀನಿ ರೀ. ಮೈಸೂರಿಗೆ ಎಷ್ಟು ಕೊಡ್ತೀರಿ ಪ್ರಾತಿನಿಧ್ಯ, ಈ ಭಾಗದಾಗೂ ಟೂರಿಸಂ ಕೊಡಿ.
ಆಯ್ತು, ಜನ ಬರ್ಬೇಕಲ್ಲ.
ನಾವು ಈ ಉತ್ತರ ಕರ್ನಾಟಕ ದಕ್ಷಿಣ ಕರ್ನಾಟಕ ಪ್ರತ್ಯೇಕ ರಾಜ್ಯ ಅನ್ನುವಂಥ ವಾದವನ್ನು ಮಾಡೋದಿಲ್ಲ.
ಓಕೆ
ನಾವು ಸಮಗ್ರವಾದ ಕರ್ನಾಟಕ, ನಮ್ಮ ಸಾವಿರಾರು ವರ್ಷಗಳ ಹೋರಾಟ ನಂತರ ಕನ್ನಡ ಅಖಿಲ ಕರ್ನಾಟಕವನ್ನು ನಮ್ಮ ಹಿರಿಯರು ಪ್ರಾಣ ಕೊಟ್ಟು ಹೋರಾಟ ಮಾಡಿ ಅನ್ನ ಸತ್ಯಾಗ್ರಹ ಮಾಡಿ ಇದೊಂದು ಕರ್ನಾಟಕವನ್ನು ಮಾಡಿದ್ದಾರೆ.
ಓಕೆ ಓಕೆ,
ಆದರೆ ಯಾವುದೇ ಸರ್ಕಾರ ಬರಲಿ ಉತ್ತರ ಕರ್ನಾಟಕಕ್ಕೆ ನ್ಯಾಯ ಕೊಡ್ಬೇಕಂತ ಹೋರಾಟ ಮಾಡ್ತಾ ಇದ್ದೀವಿ.
ಸರಿ.
ನೀವು ಮೈಸೂರು ಕೊಟ್ಟಿರಿ, ನಮಗೆ ಯಾಕೆ ಕೊಟ್ಟಿಲ್ಲ ಅಂತ ಕೇಳ್ತೀವಿ.
ಅಲ್ಲ, ಮುಂದಕ್ಕೆ ಹೋಗುವ. ಆಯ್ತು,
ಮೈಸೂರಿಗೆ ಅಭಿವೃದ್ಧಿ ಮಾಡ್ರಿ, ನಮ್ದೇನು ಮೈಸೂರು ರಾಜ್ಯದ ಹಿಂದೆ ಮೈಸೂರು ಮಹಾರಾಜರು ಸಾಕಷ್ಟು ಅಭಿವೃದ್ಧಿ ಮಾಡಿದ್ರು, ಕನ್ನಂಬಾಡಿ ಕಟ್ಟಿದ್ರು, ಎಲ್ಲ ಒಳ್ಳೆ, ಅದಕ್ಕೆ ನಮ್ಮದು ಬೆಂಬಲ ಇದೆ.
ಓಕೆ, ಮುಂದಕ್ಕೆ ಹೋಗುವ. ಕನ್ಕ್ಲೂಡಾ? ಓಕೆ.
ಅದೇ ರೀತಿ ಆಲ್ಮಟ್ಟಿ, ಇದು ನಮ್ಮ ಭಾಗದ ರೈತರ ಭವಿಷ್ಯ. ಇದನ್ನು ಒಂದು ನೀವು ನೀರಾವರಿ ಮಾಡಿಕೊಟ್ರೆ ಉತ್ತರ ಕರ್ನಾಟಕ ಬಂಗಾರವನ್ನು ಬಿತ್ತಿ ಬಂಗಾರ ಬೆಳೆಯುವಂಥ ನಾಡಾಗ್ತದೆ. ಯಾಕೆ ಹೇಳ್ತಾ ಇದ್ದೇನೆ ಅಂದರೆ, ಈ ದೇಶಕ್ಕೆ ಆಪತ್ತು ಬಂದಾಗ ಶ್ರೀಮತಿ ಇಂದಿರಾ ಗಾಂಧಿಯವರು ಪಾಕಿಸ್ತಾನದ ಯುದ್ಧ ಬಂದಾಗ ದೇಶದಲ್ಲಿ ಖಜಾನೆಯಲ್ಲಿ ಹಣ ಇರಲಿಲ್ಲ. ಆವಾಗ ಬಿಜಾಪುರ ಜಿಲ್ಲೆಯ ಜನ ತಮ್ಮ ಮನೆಯಿಂದ ಇದ್ದ ಬಂಗಾರವನ್ನು ಶ್ರೀಮತಿ ಇಂದಿರಾ ಗಾಂಧಿಯನ್ನು ತೂಗಿ ಮತ್ತು ಬಂಗಾರ ಉಳಿತ ಅಧ್ಯಕ್ಷರೇ. ಅವಾಗ ನಿಜಲಿಂಗಪ್ಪನವ್ರನ್ನು ಬಂಗಾರದ.